ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಒಳಗೆ ಏನಪ್ಪ ಅಂದ್ರೆ ಮಕ್ಕಳ ದಿನಾಚರಣೆ ಹಾಗೂ ಪೋಷಕ ಶಿಕ್ಷಕರ ಮಹಾಸಭೆ ವಿಡಿಯೋಗಳು ನಿಮ್ಗೆ ತೋರ್ಸಾತೀನಿ. ಅದ್ರೊಳಗನಾಗ ಮಕ್ಕಳಿಗೆ ಪ್ರೈಸ್ ಕೊಟ್ಟಿದ್ದ ಮತ್ತು ಅದ್ರ ಜೊತೆ ಗೌರ್ಮೆಂಟ್ ಅಧಿಕಾರಿಗಳು ಸ್ಕೂಲ್ ಬಗ್ಗೆ ಏನು ಹೇಳಿದಾರೆ ಮತ್ತು ಗೌರ್ಮೆಂಟಿಂದ ಸ್ಕೂಲಿಗೆ ಅಂತ ಏನು ಡೆವಲಪ್ಮೆಂಟ್ ಮಾಡತ್ತಾರ ಅನ್ನೋದನ್ನ ಈ ವಿಡಿಯೋ ಒಳಗೆ ಹೇಳಿದಾರೆ. ಅದನ್ನೆಲ್ಲ ನೋಡ್ಕೊಂಬರ್ರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಓಕೆ,
ಕಾರ್ಯಕ್ರಮ ಬಹುಮಾನ ವಿತರಣೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಸುನೀಲ್ ಗಾಂವ್ಕರ್ ಇವರಿಂದ.
ಒಂದೆರಡು ಮೂರು ಚಿಕ್ಕ ವಿಷಯ ಬೇಗ ಮುಗಿಸ್ತಾ ಇದ್ದೇನೆ. ಮೊದಲನೇದಾಗಿ 24-25ನೇ ಸಾಲಿನಲ್ಲಿ ನಮ್ಮ ಶಾಲೆಯ ಯಾವ ವಿದ್ಯಾರ್ಥಿ ಅತ್ಯಂತ ಹೆಚ್ಚಿನ ಹಾಜರಿಯನ್ನು ಕೊಟ್ಟಿರ್ತಾರೆ ಅಂತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ಇಟ್ಟಿದ್ದೇವೆ ನಾವು. ಈ ಅಂದರೆ ದಿನಾಲೂ ವಿದ್ಯಾರ್ಥಿಗಳು ಶಾಲೆಗೆ ಬರುವಂತಾಗಲಿ ಅನ್ನೋ ಒಂದು ದೃಷ್ಟಿಯಿಂದಾಗಿ ಈ ಸಲ ಅಂದರೆ 24-25ನೇ ಸಾಲಿನಲ್ಲಿ ಅತಿ ಹೆಚ್ಚು ದಿನ ಅಂದರೆ 246 ದಿನಕ್ಕೆ 246 ದಿನ ಶಾಲೆಗೆ ಬಂದಿದ್ದಾಳೆ ಒಂದು ಹುಡುಗಿ, ರಿತಿಕಾ ಶಂಕರ್ ಪರಮಾರ್ ಅಂತೇಳಿ. ಅವಳು ವೇದಿಕೆಗೆ ಬಂದು ಈ ಬಹುಮಾನವನ್ನ ಸ್ವೀಕರಿಸಬೇಕು ಅಂತೇಳಿ ಕೇಳ್ಕೊತಾರೆ. 245 ದಿನ ಹಾಜರಿ ಇದ್ದಂತಹ ಹುಡುಗಿ ಉಷಾ ಗಂಗಾಧರ್ ನೆಸರೇಕರ್. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಜೋರಾದ ಚಪ್ಪಾಳೆಯನ್ನು ನೀಡಿ. ಇದೆ ನಮ್ಮ ಇನ್ನೊಂದು ವಿಶೇಷ ಕಾರ್ಯಕ್ರಮ. ಈಗಾಗಲೇ ಪ್ರಥಮ ಬಹುಮಾನವನ್ನು ನೀಡಿದ್ದೇವೆ. ಪಾಲಕರೆಲ್ಲ ಬರಬೇಕು ಮತ್ತು ವಿದ್ಯಾರ್ಥಿ ಇದ್ದು ಪಾಲಕರಿದ್ರೆ ಮಾತ್ರ ಈ ಬಹುಮಾನ ಸಿಗ್ತದೆ. ವಿದ್ಯಾರ್ಥಿ ಇದ್ದು ಪಾಲಕರಿದ್ರೆ ಇಲ್ಲದೆ ಇದ್ರೆ ಈ ಬಹುಮಾನ ಸಿಗೋದಿಲ್ಲ. ಅದಕ್ಕಾಗಿ ಒಂದನೇ ಬಹುಮಾನವನ್ನ ತೆಗೆದುಕೊಂಡು ಅಂದ್ರೆ ಕಾರ್ಯಕ್ರಮದ ಪ್ರಾರಂಭದಲ್ಲಿ ನೀಡಿದ್ದೇನೆ. ಈಗ ದ್ವಿತೀಯ ಬಹುಮಾನವನ್ನ ನಮ್ಮ ಸರ್ ಅದನ್ನ ನೀಡಬೇಕು ಅಂತ ಕೇಳ್ಕೊತೇನೆ. ಪ್ರೀತಿ ಪರಶುರಾಮ್ ಜಾಧವ್ 8ನೇ ತರಗತಿ, ಇವರಿಗೆ 500 ರೂಪಾಯಿ ಬಹುಮಾನವನ್ನ ನೀಡಲಾಗ್ತಾ ಇದೆ. ಈಗ ಮೂರನೇ ಬಹುಮಾನವನ್ನು ತೆಗಿಬೇಕಾಗಿದೆ. ನಿತ್ಯಾನಂದ್ ನಾಗೇಂದ್ರ ಸಿದ್ದಿ ಬಂದಿದಾರ? ಬಂದ್ರೆ ಕೈ ಎತ್ರಿ. ಪಾಲಕರು ಮತ್ತು ವಿದ್ಯಾರ್ಥಿ ಇಬ್ರು ಇರಬೇಕು. ನಿತ್ಯಾನಂದ್ ನಾಗೇಂದ್ರ ಸಿದ್ದಿ 8ನೇ ತರಗತಿ. ಸೃಷ್ಟಿ ದಾಣೇನ್ವಾರ 8ನೇ ತರಗತಿ. ಪಾಲಕರು ಬಂದಿದ್ದಾರೆ. ನಾಯ್ಕ ಅವರು ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತೇನೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬಾ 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 ಸಂತೋಷ ಅನಿಸ್ತಾ ಇದೆ. ನಾವು ನಮ್ಮ ಕಮಿಷನರ್ ಸಾಹೇಬರು ಧಾರವಾಡದಿಂದ ಏನು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಈ ಶಾಲೆಗೆ ಬಂದಿದ್ದೇವೆ. ಇವತ್ತು ನಮ್ಮ ವಿಭಾಗದ ಸುಮಾರು 17,000 ಶಾಲೆಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಸಂತೋಷ. ನಾವು ಬಂದಿರುವ ಶಾಲೆ ಮಾದರಿ ಶಾಲೆ ಅಂತ ಬರೆದಿದ್ರೆ ಮಾದರಿ ಶಾಲೆಗೆ ಬಂದಿದ್ದೇವೆ ಅನ್ನೋದು ಬಹಳ ಸಂತೋಷ ಅನಿಸ್ತದೆ.
ಅದರ ಜೊತೆಗೆ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಇದು 1ರಿಂದ 8ನೇ ಕ್ಲಾಸಿಗೆ ಬಹುಶಃ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಅತ್ಯಂತ ಹೆಚ್ಚು ದಾಖಲೆ ಹೊಂದಿರುವ 1089 ಮಕ್ಕಳು ಈ ಶಾಲೆಯಲ್ಲಿದ್ದಾರೆ. ಮಾದರಿ ಶಾಲೆ ಅನ್ನೋದಕ್ಕೆ ಬೇರೆ ಉದಾಹರಣೆ ಬೇಕಾಗಿಲ್ಲ. ಯಾಕಂತಂದ್ರೆ ನೀವು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷವನ್ನ ಹಂಚಿಕೊಳ್ತಾ ಇರುವುದು, ಮತ್ತೆ ಮಕ್ಕಳ ಅಭಿವೃದ್ಧಿಗಾಗಿ ಪಾಲಕರು, ಬಾಲಕರು, ಚಾಲಕರು ಹೇಗೆ ಸೇರಿ ಒಟ್ಟಾಗಿ ಅವರ ಅಭಿವೃದ್ಧಿಯನ್ನು ಮಾಡಬಹುದು ಅನ್ನೋದನ್ನ ಈ ಕಾರ್ಯಕ್ರಮದ ಮೂಲಕವಾಗಿ ನೀವು ತೋರಿಸ್ತಾ ಇದ್ದೀರಿ. ನಿಜವಾಗಿ ಇದು ಮಾದರಿ ಶಾಲೆ ಅನ್ನೋದ್ರ ಬಗ್ಗೆ ಮತ್ತೆ ಬೇರೆ ಬೇರೆ ಉದಾಹರಣೆಗಳಿಗೆ ಬೇಕಾಗಿಲ್ಲ. ಮತ್ತೆ ಇನ್ನೊಂದು ಹೇಳ್ತಾ ಇದ್ರು ಅವ್ರ ಪಾಲಕರೊಬ್ಬರು ಮಾತಾಡಿದವ್ರು ಹೇಳ್ತಾ ಇದ್ರು, ಇದು ನನಗೆ ತಿಳಿದ ಹಾಗೆ ನಾವು ಏನು ಧಾರವಾಡ ಬೆಲ್ಟ್ನಿಂದ ಈ ಕಡೆ ಬರ್ತಾ ಇದ್ದೀವಿ, ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಗೆ ಹೋಗ್ಬೇಕಂತಂದ್ರೆ ಬಹಳ ಕಷ್ಟ ಇದೆ. ಸರ್ಕಾರಿ ಶಾಲೆಯಲ್ಲಿ ಉಚಿತವಾಗಿ ಇಂಗ್ಲಿಷ್ ಮೀಡಿಯಂ ಕನ್ನಡ ಮಾಧ್ಯಮದಲ್ಲಿ ಕೊಟ್ಟು ಇದು ನಂಬರ್ 1 ಶಾಲೆ ಅಂದ್ರೆ ಇಡೀ ನಮ್ಮ ವಿಭಾಗಕ್ಕೆ ನಂಬರ್ 1 ಶಾಲೆ ಅಂತ ಪಾಲಕರು. ನಮ್ಮ ಇಲಾಖೆಯ ಉದ್ದೇಶ ಏನಿತ್ತು ಅಂತಂದ್ರೆ ಪಾಲಕರು ಮತ್ತು ಮಕ್ಕಳು ಮತ್ತು ಶಿಕ್ಷಕರು ಸೇರಿ ಮಕ್ಕಳ ಅಭಿವೃದ್ಧಿಗಾಗಿ ಚರ್ಚೆ ಮಾಡಬೇಕು, ವಿಷಯವನ್ನ ಏನು ವಿನಿಮಯ ಮಾಡ್ಕೊಳ್ಬೇಕು, ಅವರ ಸಾಂಸ್ಕೃತಿಕ ಶೈಕ್ಷಣಿಕ ಅಭಿವೃದ್ಧಿಗೆ, ಅವರ ಮುಂದಿನ ಜೀವನದ ಅಭಿವೃದ್ಧಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕು ಅನ್ನುವಂಥದ್ದು ಉದ್ದೇಶ. ಬಹುಶಃ ಈ ಶಾಲೆಯಲ್ಲಿ ನಮ್ಮ ಇಲಾಖೆ ಉದ್ದೇಶ ಏನು 100ಕ್ಕೆ 100ರಷ್ಟು ಈಡೇರಿದೆ ಅನ್ನೋದನ್ನ ನಿಮ್ಗೆ ನೋಡಿದಾಗ ನಮಗೆ ಅನಿಸ್ತದೆ. ಮತ್ತೆ ನಮ್ಮ ಇಲಾಖೆಯಲ್ಲಿ, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ದೇವರು ಅಂದ್ರೆ ಯಾರು ಹೇಳಿ? ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳೇ ದೇವರು ನಮಗೆ. ಮಕ್ಕಳೇ ಇಲ್ಲದೆ ಇದ್ರೆ, ಈ ಮಕ್ಕಳು ಇಲ್ಲದೆ ಇದ್ದರೆ ಶಾಲೆ ಯಾಕೆ, ಶಿಕ್ಷಕರು ಯಾಕೆ, ನಾವು ಇರ್ಬೇಕಾದದ್ದು ಯಾಕೆ? ಅವರೇ ನಮಗೆ ನಮ್ಮ ಇಲಾಖೆಯಲ್ಲಿ ಅವರೇ ದೇವರಿದ್ದಾಗೆ ಅವರಿಗೆ ಎಲ್ಲ ಏನು ದೇವರನ್ನ ಎಷ್ಟು ಭಜಿಸ್ತೇವೋ ಪೂಜಿಸ್ತೇವೋ ಹಾಗೆ ಮಕ್ಕಳ ಬೆಳವಣಿಗೆಗೆ ನಾವು ಅಷ್ಟೇ ಭಜಿಸುವ ಪೂಜಿಸುವ ಕೆಲಸವನ್ನ ಮಾಡಬೇಕಾಗಿದೆ ಅನ್ನುವಂಥದ್ದನ್ನ ಈ ಕಾರ್ಯಕ್ರಮದ ಮೂಲಕವಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಯಿತು. ಇಲಾಖೆಯ ಉದ್ದೇಶ ಈ ಕಾರ್ಯಕ್ರಮದಲ್ಲಿ ನೀವು ತೊಡಕೊಂಡಿರುವುದರಿಂದ ಈಡೇರಿದೆ ಅಂತ ನಾನು ಬಹಳ ಗಟ್ಟಿಯಾಗಿ ಹೇಳಬಲ್ಲೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಶ್ರೀಯುತ ಈಶ್ವರ್ ಉಳ್ಳಾಗಡ್ಡಿ ಇವರಿಂದ ನಮ್ಮ ಈ ಒಂದು ಕಾರ್ಯಕ್ರಮ ಕುರಿತು ಒಂದೆರಡು ಹಿತನುಡಿಗಳು.
ಇವತ್ತಿನ ಈ ಅದ್ಭುತ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ, SDMC ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ ಹಾಗೂ ಎಲ್ಲ ಪಾಲಕರಿಗೂ, ಸಮಸ್ತ ಎಲ್ಲ ಮಕ್ಕಳಿಗೂ ಈ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಮಗೆಲ್ಲ ಗೊತ್ತಿದೆ, ಮಕ್ಕಳ ದಿನಾಚರಣೆಯನ್ನು ಇವತ್ತು ಪ್ರಥಮ ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ಜವಾಹರ್ಲಾಲ್ ನೆಹರೂಜಿಯವರ ಒಂದು ಜನ್ಮದಿನದ ಅಂಗವಾಗಿ ನಾವು ಈ ಒಂದು ದಿನಾಚರಣೆಯನ್ನು ಆಚರಿಸ್ತೀವಿ.
ಸರ್ಕಾರದ ಧ್ಯೇಯೋದ್ದೇಶಗಳಂತೆ ಇವತ್ತು ನಾವು ಆ್ಯಸ್ ಅ ಟೀಮ್ ಆಗಿ ಇಲ್ಲಿ ವಿಸಿಟ್ ಮಾಡಿದ ಮೇಲೆ ನನಗನ್ನಿಸ್ತಾ ಇದೆ, ಈಗಾಗಲೇ ನಮ್ಮ ಡೈರೆಕ್ಟರ್ ಹೇಳಿದ ಹಾಗೆ ನಮ್ಮ ವಿಭಾಗದಲ್ಲಿ ಬಹುಶಃ ಇದು ಅತಿ ಮಾದರಿಯಾಗಿರ್ತಕ್ಕಂಥ ಶಾಲೆ. ಯಾಕಂತಂದರೆ ನಾವು ನಮ್ಮ ಒಂದು ಈ ಶಾಲೆಗೆ ಬಂದ ಮೇಲೆ ನಮ್ಮ ಬಾಲ್ಯದ ದಿನ ನೆನಪಾದವು. ಯಾಕಂದರೆ ನಾವು ಕಲ್ತಿರ್ತಕ್ಕಂಥ ಶಾಲೆಯಲ್ಲೂ ಸಹಿತ 2000 ಆವಾಗಿನ ಕಾಲಕ್ಕೆ ಏನಂತಂದರೆ ಸಂಖ್ಯೆ ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಇತ್ತು, 2000 ಸಂಖ್ಯೆ ಇತ್ತು. ಇವತ್ತಿಲ್ಲಿ ನೋಡಿದರೆ 1080 ಏನಂತಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ನಾನು ಎಲ್ಲ ನಮ್ಮ ಶಿಕ್ಷಕರಿಗೆ, BO ಅವರಿಗೆ, DDP ಅವರಿಗೆ ಹಾಗೂ ಇರ್ತಕ್ಕಂಥ ಎಲ್ಲ ನಮ್ಮ ಪಾಲಕರಿಗೆ ಒಂದು ಚಪ್ಪಾಳೆ ಮುಖಾಂತರ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹಳಷ್ಟು ಖುಷಿ ಆಯಿತು. ನಮ್ಮ ಸರ್ಕಾರದ ಒಂದು ಧ್ಯೇಯೋದ್ದೇಶದಂತೆ ಇವತ್ತು ನಮ್ಮ ಎಲ್ಲ ಪಾಲಕರು ತಮ್ಮ ಜವಾಬ್ದಾರಿಯನ್ನು ತೆಗೆದುಕೊಂಡು ತಮ್ಮ ಏನು ಆಶಯದಂತೆ ನಿಮ್ಮ ಎಲ್ಲ ಮಕ್ಕಳನ್ನ ನಮ್ಮ ಸರ್ಕಾರಿ ಮಾದರಿ ಶಾಸಕರ ಮಾದರಿ ಶಾಲೆಗೆ ಏನು ಸೇರಿಸಿದಿರಿ, ಅದರಂತೆ ನಮ್ಮ ಎಲ್ಲ ಟೀಮ್ ಮಾಡಿರ್ತಕ್ಕಂತಹ ಎಫರ್ಟ್ ಇದಕ್ಕೆ ಕೈಗನ್ನಡಿಯಾಗಿ ಆಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನಾವೆಲ್ಲ ನೋಡ್ತಾ ಇದ್ದೀವಿ, ಬಹಳಷ್ಟು ಇವತ್ತಿನ ದಿನಗಳಲ್ಲಿ ಬೇರೆ ಬೇರೆ ಭಾಗದಲ್ಲಿ ಏನಂತಂದ್ರೆ ಶಾಲೆಗಳು ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಶಾಲೆಗಳು ಮುಚ್ತಾ ಇದ್ದಾವೆ. ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಏನಂತಂದ್ರೆ ಶಾಲೆಗಳು ಸ್ಥಳಾಂತರ ಆಗ್ತಾ ಇದ್ದಾವೆ. ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಏನಂತಂದ್ರೆ ಶಾಲೆಗಳನ್ನ ನಾವು ಶಿಕ್ಷಕರನ್ನ ಬೇರೆ ಶಾಲೆಗೆ ಡೆಪ್ಯೂಟ್ ಮಾಡ್ತಾ ಇದೀವಿ. ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಇವತ್ತು ಈ ಹಳಿಯಾಳದಲ್ಲಿ ಈ ಶಾಲೆ ನೀವು ಮಾಡಿರ್ತಕ್ಕಂತಹ ಕಾರ್ಯ, ನೀವು ಮಾಡಿರ್ತಕ್ಕಂತಹ ಏನು ಕೆಲಸ ಮಾಡ್ತಕ್ಕಂಥ ಒಂದು ಇದೇನಿದೆ, ಇದು ಮಾದರಿಯಾಗಿರ್ತಕ್ಕಂತಹ ಒಂದು ಕೆಲಸ ಇದೆ ಅಂತಕ್ಕಂಥ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ನಮ್ಮೆಲ್ಲ ಪೋಷಕರು ಈ ಒಂದು ಅಡ್ಮಿಷನ್ ಟ್ರೆಂಡ್ ಏನಿದೆ ಇದನ್ನ ನೀವು ಸೂರ್ಯಚಂದ್ರ ಇರುವವರೆಗೆ ಏನಂತಂದ್ರೆ ಇದೇ ಟ್ರೆಂಡ್ ಮುಂದುವರಿಬೇಕು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಎಲ್ಲ ಮಕ್ಕಳನ್ನ ಸೇರಿಸಬೇಕು. ನಾನು ಅದೇ ಬಿ ಅವ್ರಿಗೆ ಮಾತಾಡ್ತಾ ಇದ್ದೆ, ಎಷ್ಟು ಶಿಕ್ಷಕರಿದ್ದಾರೆ ಅಂತ ಹೇಳಿದ್ರೆ 28 ಶಿಕ್ಷಕರು ಈಗ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. 28 ಶಿಕ್ಷಕರಿಗೆ ನಾನು ಪರ್ಸನಲ್ ಆಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂತಂದ್ರೆ ಅವರ ಒಂದು ಪರಿಶ್ರಮ ನಮ್ಮ ಮಕ್ಕಳ ದಾಖಲಾತಿಯಲ್ಲಿ ಕಾಣಿಸ್ತಾ ಇದೆ. ಇವತ್ತು ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಸಹಿತ ಇವತ್ತು ಮಾತಾಡಿದರು. ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸರ್ ಸಹಿತ ಮಾತಾಡಿದರು. ಆಮೇಲೆ ನಮ್ಮ PRS madam ರವರು ಅವರು ಸಹಿತ ಮಾತಾಡಿ, ರಶ್ಮಿ ವೇಶ್ ಮೇಡಮ್ ಸಹಿತ ಮಾತಾಡಿ ಏನಂತಂದ್ರೆ ಈ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂತಹ ಸೌಲಭ್ಯಗಳೇನು ನಾವು ಸರ್ಕಾರದಿಂದ ಕೊಡ್ತಾ ಇದ್ದೀವಿ, ಪಾಲಕರ ಜವಾಬ್ದಾರಿ ಇದರಲ್ಲಿ ಏನಿದೆ, ಶಿಕ್ಷಕರ ಜವಾಬ್ದಾರಿ ಇದರಲ್ಲಿ ಏನಿದೆ, ಮಕ್ಕಳ ಜವಾಬ್ದಾರಿ ಇದರಲ್ಲಿ ಏನಿದೆ, ಇದು ಎಲ್ಲವನ್ನ ಸವಿಸ್ತಾರವಾಗಿ ಇವತ್ತಿನ ದಿನ ಏನಂತಂದ್ರೆ ಎಲ್ಲ ನಮ್ಮ ರಾಜ್ಯದ ಎಲ್ಲ ಶಾಲೆಗಳಿಗೆ ಯೂಟ್ಯೂಬ್ ಲೈವ್ ಕಾರ್ಯಕ್ರಮದ ಮುಖಾಂತರ ಎಲ್ಲ ಪೇರೆಂಟ್ಸ್ಗಳಿಗೆ ತಿಳಿಸ್ತಕ್ಕಂತಹ ವ್ಯವಸ್ಥೆ ಆಗಿದೆ. ತಮಗೆಲ್ಲ ಗೊತ್ತಿದೆ. ಅದಕ್ಕಾಗಿ ನಿಮಗೆಲ್ಲ ಗೊತ್ತಿದೆ ಏನಂತಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ನಾವು ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಏನಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಶೈಕ್ಷಣಿಕ ಒಂದು ಮಟ್ಟವನ್ನು, ಗುಣಮಟ್ಟವನ್ನ ಜಾಸ್ತಿ ಮಾಡ್ಲಿಕ್ಕೆ ನಮ್ಮೆಲ್ಲ ಪಾಲಕರಿಗೆ ಗೊತ್ತಿರಬೇಕಿದು. ಕರ್ನಾಟಕ ಸರ್ಕಾರದಿಂದ 3 ಯೋಜನೆಗಳನ್ನು ಹಾಕೊಳ್ಳಲಾಗಿದೆ. ಒಂದೇನಂತಂದ್ರೆ FLN ಅಂತಂದ್ರೆ ಫಂಡಮೆಂಟಲ್ ಲರ್ನಿಂಗ್ ಮತ್ತೆ ನ್ಯೂಮರಸಿ ಅಂತಂದ್ರೆ ಕಲಿಕೆ ಮತ್ತು ಏನು ಸಂಖ್ಯಾ ಜ್ಞಾನ ಅಂತ ಏನ್ ಹೇಳ್ತೀವಿ, ಆ ಕಾರ್ಯಕ್ರಮದ ಮುಖಾಂತರ, ಅದಕ್ಕೆ NCERT ಒಂದು ಮಂಡಳಿಯ ಮುಖಾಂತರ ಅವರ ಒಂದು ಸಹಯೋಗದೊಂದಿಗೆ ನಮ್ಮ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ, ಎಲ್ಲ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಯಾವ ತರ ಕಲಿಸ್ಬೇಕಂತಕ್ಕಂಥದ್ದು ನಮ್ಮ ಹತ್ರ ಟಾಪಿಕ್ ಇದಾವೆ. ಅದರ ಮುಖಾಂತರ ಇವತ್ತು ಶೈಕ್ಷಣಿಕ ಒಂದು ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದ್ರ ಜೊತೆಗೆ ಏನಂತಂದ್ರೆ ಪ್ರತಿ ವರ್ಗದಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂದ್ರೆ ಪ್ರೈವೇಟ್ ಶಾಲೆಗಳಲ್ಲಿ ಅಥವಾ ಬೇರೆ ಬೇರೆ ಶಾಲೆಗಳಲ್ಲಿ ಯಾವ ತರ ಮಾಡ್ತಾ ಇದ್ರು, ಪ್ರತಿ ಏನಂತಂದ್ರೆ ಲೆಸನ್ ಅಥವಾ ಪಾಠ ಮುಗಿದ ಮೇಲೆ ಏನು ಕ್ವಶನ್ ಬ್ಯಾಂಕ್ ಅನ್ನ ತೆಗೆದು ಕ್ವಶನ್ ಪೇಪರ್ ಅನ್ನು ಎಕ್ಸಾಮ್ ನಡೆಸ್ತಾ ಇದ್ರು. ಅದೇ ತರ ನಮ್ಮ ಏನು ಸರ್ಕಾರಿ ಶಾಲೆಗಳಲ್ಲೂ ಸಹಿತ ಏನಂತಂದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತಂದ್ರೆ ಪ್ರತಿ ಪಾಠ ಮುಗಿದ ಮೇಲೆ ಏನಂತಂದ್ರೆ ಕ್ವಶನ್ ಪೇಪರ್ ಮುಖಾಂತರ ನಾವು ಪ್ರತಿ ಮಕ್ಕಳ ಒಂದು ಕಲಿಕಾ ಗುಣಮಟ್ಟವನ್ನ ನಾವು ಚೆಕ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮ ಎಲ್ಲ ಶಿಕ್ಷಕರು ಅವರ ಒಂದು ಅನುಗುಣವಾಗಿ ನಾವು ಶೈಕ್ಷಣಿಕ ಒಂದು ಶಿಕ್ಷಣ ನೀಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದ್ರ ಜೊತೆಗೆ SSLC ಮಕ್ಕಳಿಗೆ SLC ಮಕ್ಕಳ ಒಂದು ಜ್ಞಾನ ಅಥವಾ ಕಲಿಕಾ ಗುಣಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ 29 ಅಂಶಗಳ ಕಾರ್ಯಕ್ರಮವನ್ನು ಸಹಿತ ಮಾನ್ಯ ಸರ್ಕಾರದಿಂದ ಜಾರಿಗೊಳಿಸಲಾಗಿದೆ. ಆ 29 ಅಂಶಗಳಲ್ಲಿ ನೀವು ಈಗಾಗಲೇ ಅಟೆಂಡ್ ಮಾಡಿರ್ತೀರಿ, ನಮ್ಮೆಲ್ಲ ಪಾಲಕರು ಪೋಷಕರ ಸಭೆಗಳನ್ನ ಅಟೆಂಡ್ ಮಾಡಿರ್ತೀರಿ. ಆಮೇಲೆ ಏನಂತಂದ್ರೆ ಈ ಕ್ವಶನ್ ಪೇಪರ್ ಆದ್ಮೇಲೆ ಏನಂತಂದ್ರೆ ನಿಮ್ಮ ಪಾಲಕರ ಒಂದು ಅಭಿಪ್ರಾಯನ ಸಂಗ್ರಹ ಮಾಡ್ತಕ್ಕಂಥದ್ದು, ಇವೆಲ್ಲ ಕಾರ್ಯಕ್ರಮಗಳನ್ನ ಒಳಗೊಂಡು ಏನಂತಂದ್ರೆ ಈ 29 ಅಂಶಗಳ ಮುಖಾಂತರ 10ನೇ ತರಗತಿಯ ಒಂದು ರಿಸಲ್ಟ್ ಅನ್ನ ನಾವು 100% ಅಚೀವ್ ಮಾಡಲಿಕ್ಕೆ ಸರ್ಕಾರದ ಮಾರ್ಗದರ್ಶನದಂತೆ ನಮ್ಮೆಲ್ಲ ಅಧಿಕಾರಿಗಳು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ 3 ಕಾರ್ಯಕ್ರಮಗಳು ತಮ್ಮ ಗಮನಕ್ಕಿರಬೇಕು. ಈ 3 ಕಾರ್ಯಕ್ರಮಗಳು ನಮ್ಮ ಪಾಲಕರಿಗೆ ಏನಾದರೂ ಸಮಸ್ಯೆ ಅಂತ ಕಂಡು ಬಂದಲ್ಲಿ ನಮ್ಮ BO ಇದ್ದಾರೆ, ನಾವಿದ್ದೀವಿ, DDPI ಇದ್ದಾರೆ, ಹೆಡ್ ಮಾಸ್ಟರ್ ಇದ್ದಾರೆ, ಕನ್ಸರ್ನ್ಡ್ ಟೀಚರ್ ಇದ್ದಾರೆ, ಡೈರೆಕ್ಟ್ ಆಗಿ ನಮ್ಮ SDMC ಅಧ್ಯಕ್ಷರು ಮತ್ತು ಕಮಿಟಿ ಇದೆ. ನೀವೇನು ಎವ್ರಿ 2 ಮಂತ್ಸ್ಗೆ, ಎವ್ರಿ 2 ತಿಂಗಳಿಗೆ ಮೀಟಿಂಗ್ ಬರ್ತೀರಿ, ಅಲ್ಲಿ ಸವಿಸ್ತಾರವಾಗಿ ಚರ್ಚೆ ಮಾಡ್ರಿ. ಇಲ್ಲ ಸರ್, ಇದು ನಮ್ಮ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಇದ್ರ ಪ್ರಕಾರ ನೀವು ಕರೆಕ್ಷನ್ ಮಾಡ್ಕೊ ನೀವು ಚರ್ಚೆ ಮಾಡಿದ್ದೆ ಆದಲ್ಲಿ ನಮ್ಮ SDMC ತಂಡ ಇರ್ಬೋದು, ನಮ್ಮ ಶಿಕ್ಷಕರ ತಂಡ ಇರ್ಬೋದು, ನಾವಿರ್ಬೋದು, ಅದನ್ನ ಇಮ್ಮಿಡಿಯೇಟ್ ಆಗಿ ಕರೆಕ್ಷನ್ ಮಾಡ್ತೀವಿ. ಇದ್ರ ಜೊತೆಗೆ KPS ಮಾದರಿಯ ಒಂದು ಶಾಲೆಗಳನ್ನು ಸಹಿತ ಸರ್ಕಾರದಿಂದ ಸ್ಟಾರ್ಟ್ ಮಾಡಲಾಗಿದೆ. ಅರೌಂಡ್ 249 ಶಾಲೆಗಳನ್ನು ಈಗಾಗಲೇ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಏನಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಒಂದು ಒಳ್ಳೆಯ ಒಂದು ಏನು ಮ್ಯಾಗ್ನೆಟ್ ಸ್ಕೂಲ್ ಅಂತ ಐಡೆಂಟಿಫೈ ಮಾಡ್ತೀವಿ. ಆ ಎಲ್ಲ ಸುತ್ತಮುತ್ತ ಇರ್ತಕ್ಕಂತಹ ಏನು ಶಾಲೆಗಳ ಒಂದು ಅಡ್ಮಿಷನ್ ಅನ್ನ ಒಂದ್ ಕಡೆ ಬರಂಗ್ ಮಾಡಿ ಒಂದು ನೀಟ್ ಆಗಿರ್ತಕ್ಕಂಥ ವ್ಯವಸ್ಥೆನ ಮಾಡಿದೀವಿ. ಅದರ ಬಗ್ಗೆನೂ ಪಾಲಕರು ಏನಂತಂದ್ರೆ ಸಜೆಷನ್ ಇರಲಿ, ನಿಮ್ ಸಪೋರ್ಟ್ ಇರಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಪೋಕ್ಸೋ ಕಾಯ್ದೆ ಕುರಿತು ಹಾಗೂ ಮಕ್ಕಳ ಒಂದು ಹಕ್ಕಿನ ಕುರಿತು ಈಗಾಗಲೇ ನಮ್ಮ ಎಲ್ಲ ಸಿಬ್ಬಂದಿಯವರು ನಿಮಗೆ ಸವಿಸ್ತಾರವಾಗಿ ಹೇಳಿದರು.
ನಾನು ಒಂದು ಕೊನೆಯದಾಗಿ ನಮ್ಮೆಲ್ಲ ಪೋಷಕರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಬ್ರು ಯಾರೋ ಮಾತಾಡಿದ್ರು, ಇಲ್ಲಿ ಕಲಿತು ಹೋಗಿದ್ದೀವಿ, ಬಹಳ ಅಭಿನಯವಾಗಿ ಮಾತಾಡಿದ್ರು. ಅವರ ಒಂದು ಭಾವನಾತ್ಮಕ ಒಂದು ಭಾವನೆಗಳನ್ನು ಹಂಚ್ಕೊಂಡ್ರು, ಬಹಳ ಖುಷಿಯ ವಿಚಾರ. ಅದೇ ತರ ಇಲ್ಲಿ ನೂರಾರು ಏನಂತಂದ್ರೆ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸಫಲ ಆಗಿದ್ದಾರೆ. ಅಂಥದ್ರಲ್ಲಿ ನಾನು ಕೂಡ ಒಬ್ಬ. ಕರ್ನಾಟಕ ಶಾಲೆಯಲ್ಲಿ, ಕನ್ನಡ ಶಾಲೆಯಲ್ಲಿ ಓದಿ ಏನಂತಂದ್ರೆ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಅಪರ ಆಯುಕ್ತರಾಗಿ ಬಂದು ನಿಂತಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ. ಯಾವುದೇ ಶಾಲೆ ಇರಲಿ, ನಾವು ಅದನ್ನ ದೇವಸ್ಥಾನ ಅಂತ ಕನ್ಸಿಡರ್ ಮಾಡ್ತೀವಿ, ಯಾವುದೇ ಶಾಲೆ, ಯಾವುದೇ ವಿದ್ಯಾರ್ಥಿಗಳು. ಅದಕ್ಕೋಸ್ಕರ ನಮ್ಮ ಎಲ್ಲ ಪಾಲಕರು ಇವತ್ತೇನು ನಮ್ಮ ಒಂದು ನಿಮ್ಮ ಅಭಿಪ್ರಾಯ ಸಂಗ್ರಹ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ BO ಹಾಗೂ ಹೆಡ್ ಮಾಸ್ಟರು, ಎಲ್ಲ ಶಿಕ್ಷಕರು ಅಭಿಪ್ರಾಯ ಸಂಗ್ರಹ ಮಾಡಲಿಕ್ಕೆ ಒಂದು ರಿಜಿಸ್ಟರ್ ಇದೆ. ದಯವಿಟ್ಟು ನೀವು ಟೈಮ್ ತಗೊಂಡು ಊಟ ಮಾಡಿಕೊಂಡು ಟೈಮ್ ತಗೊಂಡು ಇಲ್ಲಿ ಏನೇನು ಮತ್ತೆ ಬದಲಾವಣೆ ಆಗಬೇಕಾಗಿದೆ, ಇಲ್ಲಿ ಏನೇನು ನಿಮ್ಮ ಸಲಹೆ ಸೂಚನೆಗಳಿದಾವೆ, ದಯವಿಟ್ಟು ಅದರಲ್ಲಿ ತಿಳಿಸಿ ಹೋಗ್ಬೇಕು. ಯಾಕಂತಂದ್ರೆ ಇದು ಎಲ್ಲ ಬದಲಾವಣೆಗಳ ವರದಿಯನ್ನು ನಾವು ಸರ್ಕಾರ ಕಳಿಸ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಡ್ರಿ. ಯಾವ ಗುಣಮಟ್ಟವನ್ನ, ಯಾವ ಒಂದು ಯೋಜನೆಯನ್ನ, ಯಾವ ಒಂದು ಸೌಕರ್ಯವನ್ನ ನೀವು ಬಯಸ್ತೀರಿ ಅಂತಕ್ಕಂಥದ್ದನ್ನ ಆ ರಿಜಿಸ್ಟರ್ ದಯವಿಟ್ಟು ನಮೂದಿಸ್ರಿ. ಅದನ್ನ ನಾವು ಮೊನ್ನೆ ಸರ್ಕಾರ ಗಮನಕ್ಕೆ ತರ್ತೀವಿ. ಸರ್ಕಾರದ ಮಹತ್ವಾಕಾಂಕ್ಷಿ ಉದ್ದೇಶದಂತೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸರ್ಕಾರನೇ ಏನ್ ಹೇಳಿದೆ ಅಂತ ಹೇಳಿದ್ರೆ, ಇಲ್ಲ ಪಾಲಕರ ಒಂದು ಅಭಿಪ್ರಾಯ ತಗೊಳ್ರಿ, ಮಕ್ಕಳ ಅಭಿಪ್ರಾಯ ತಗೊಳ್ರಿ, ಇವತ್ತು ಅವರ ಜೊತೆ ಒಂದು ಸಂವಾದ ಮಾಡಿಕೊಂಡು ಒಂದು ಅಭಿಪ್ರಾಯನ ವರದಿಯನ್ನ ಕೊಡಿ ಅಂತ ಸರ್ಕಾರದಿಂದ ಹೇಳಿದ್ರಿಂದ ಇದನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಪಾಲಕರ ಜವಾಬ್ದಾರಿ ತಗೋಬೇಕು. ಅದ್ರ ಜೊತೆಗೆ ನಮ್ಮ ಮಕ್ಕಳಲ್ಲಿ ಒಂದು ಹೇಳಕ್ ಇಷ್ಟಪಡ್ತೀನಿ, ಎಲ್ಲ ಮಕ್ಕಳಿಗೆ ನೋಡಿ, ನೀವು ಪ್ರಯತ್ನ ಮಾಡಿದ್ದೇ ಆದಲ್ಲಿ ನೀವು ಏನು ಗುರಿ ಮುಟ್ಟಬೇಕು ಅಂತಕ್ಕಂಥ ಒಂದು ಯೋಚನೆ ನಿಮ್ಮ ತಲೆಯಲ್ಲಿದೆ, ಆ ಯೋಚನೆನ 100% ನೀವು ಮುಟ್ಟಬಹುದು ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಹಾಗಾಗಿ ಎಲ್ಲ ಮಕ್ಕಳು ಏನಂತಂದ್ರೆ ಯಾವುದೇ ದುಶ್ಚಟಕ್ಕೆ ಒಳಗಾಗಿದೆ ನಿಮ್ಮ ನಿಮ್ಮ ಜೀವನದ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋಬೇಕು. ಎಲ್ಲರೂ ಏನಂತಾರೆ ಪರಿಶ್ರಮ ಪಟ್ಟು ಕಷ್ಟಪಟ್ಟು ಓದಬೇಕು, ನಿಮ್ಮ ಹತ್ರ ಡೆಡಿಕೇಶನ್ ಇರಬೇಕು. ನೀವು ಏನಂತಂದ್ರೆ ಮುಂದಿನ ದಿನಗಳಲ್ಲಿ ಈ ನಮ್ಮ ಶಾಸಕರ ಮಾದರಿ ಶಾಲೆಯಿಂದ ಹಳಿಯಾಳದಿಂದ ಏನಂತಂದ್ರೆ ಪ್ರತಿಶತ 100ಕ್ಕೆ 100ರಷ್ಟು ಏನಂತಂದ್ರೆ ಬೇರೆ ಬೇರೆ ಇಲಾಖೆಯ ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕರಿಸೋದನ್ನ ನಾವು ನೋಡ್ಬೇಕು. ಮಾಡ್ತೀರಿ ಎಲ್ಲರೂ? ಮಾಡ್ತೀರಿ? ಕೈ ಹತ್ರ ಯಾರು ಮಾಡ್ತಾರೆ ಅಂತೇಳಿ ಕೈ ಹತ್ರ ಎಲ್ಲ ವಿದ್ಯಾರ್ಥಿಗಳು? Very good. So ಇದರ ಮುಖಾಂತರ ಏನಂತಂದ್ರೆ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಜೀವನ ಉಜ್ವಲವಾಗಲಿ, ನಮ್ಮೆಲ್ಲ ಪಾಲಕರು ಇದಕ್ಕೆ ನಿಮ್ಮ ಒಂದು ಸಹಕಾರ ಇರಲಿ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಶಿಕ್ಷಣ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಏನ್ ಬೇಕಂತಕ್ಕಂಥದ್ದನ್ನ ನಿಮ್ಮ ಜೊತೆ ನಾವು ಡಿಸ್ಕಸ್ ಮಾಡ್ತೀವಿ. ಸತತವಾಗಿ ನಮ್ಮ ಅಧಿಕಾರಿ ಡಿಸ್ಕಸ್ ಮಾಡ್ತಾರೆ. ಸಜೆಷನ್ ಇದ್ರೆ ನಾವು ಮಾನ್ಯ ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಹಾಗಾಗಿ ಈ ಒಂದು ಮಕ್ಕಳ ದಿನಾಚರಣೆ ಅಂಗವಾಗಿ ಇವತ್ತಿನ ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ, ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮೆಲ್ಲ ಪಾಲಕರಿಗೆ, ನಮ್ಮೆಲ್ಲ ಶಿಕ್ಷಕ ವೃಂದಕ್ಕೆ, ಬಿ ಅವರು ಅಂಡ್ ಎಂಟೈರ್ ಟೀಮ್ ಹಾಗೂ ಎಲ್ಲ ಮಕ್ಕಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.